ಸೊ ನಾವು ಅಂದ್ಕೊಂಡಿರೋದು ಏನಂದರೆ, ನಮ್ಮ ರೈಟ್ ಸೈಡ್ ಬ್ರೈನಲ್ಲಿ ಬಂದ್ಬಿಟ್ಟು ಕ್ರಿಯೇಟಿವ್ ಆ್ಯಕ್ಟಿವಿಟೀಸ್ ಲೈಕ್ music ಇರ್ಬೋದು, ಡಾನ್ಸ್ ಇರ್ಬೋದು, ಆರ್ಟ್ ಇರ್ಬೋದು, ರೈಟ್ ಸೈಡ್ ಆಫ್ the ಬ್ರೈನಲ್ಲಿ process ಆಗುತ್ತೆ, and left side of the ಬ್ರೈನಲ್ಲಿ ಬಂದ್ಬಿಟ್ಟು ಲಾಜಿಕ್, ರೀಸನಿಂಗ್, ಅಕಾಡೆಮಿಕ್ಸ್ ಅದೆಲ್ಲ ಪ್ರಾಸೆಸ್ ಆಗುತ್ತೆ ಅಂತ. But actually that's a myth. So that's not true. If you see, music ಬಂದ್ಬಿಟ್ಟು it's one of the only activities that both right side and left side ಬ್ರೈನಲ್ಲಿ process ಆಗುತ್ತೆ. ಯಾಕಂದರೆ musically analytical and logical elements ಇದೆ, ಲೈಕ್ ರಿದಮ್, ನಾವು ಕೌಂಟ್ ಮಾಡೋದು, ಬೀಟ್ಸ್ ಕೌಂಟ್ ಮಾಡೋದು, ಅಥವಾ ಪಿಚ್ ಬಂದ್ಬಿಟ್ಟು ನಾವು one note is higher or lower than another note, ಆ ಥರ ನಾವು ಬಂದ್ಬಿಟ್ಟು ಪ್ರಾಸೆಸ್ ಮಾಡೋದು. ಹಾರ್ಮನಿ ಬಂದ್ಬಿಟ್ಟು ಡಿಫ್ರೆಂಟ್ ಎಲಿಮೆಂಟ್ಸ್, ಇವಾಗ ನಾನು ಹಾಡ್ತಿರೋವಾಗ ಗಿಟಾರು ನುಡ್ಸಿದ್ರೆ ನಿಮ್ಮ ಬ್ರೈನ್ ಬಂದ್ಬಿಟ್ಟು ಎರಡು ಸೌಂಡು ಬಂದ್ಬಿಟ್ಟು ಪ್ರಾಸೆಸ್ ಮಾಡ್ತಿದೆ. ಸೊ ಇದೆಲ್ಲ ಆಗೋದಕ್ಕೆ music has global impact on the brain, which means that right ಸೈಡಲ್ಲೂ process ಆಗುತ್ತೆ, ಲೆಫ್ಟ್ ಸೈಡಲ್ಲೂ ಪ್ರಾಸೆಸ್ ಆಗುತ್ತೆ, ನಮ್ಮ ಬ್ರೈನ್ ಸ್ಟೆಮ್ಮಲ್ಲೂ ಪ್ರಾಸೆಸ್ ಆಗ್ತಿದೆ, and left and right side ಬ್ರೈನಲ್ಲಿ ಬಂದ್ಬಿಟ್ಟು ಕನೆಕ್ಷನ್ಸ್, ಇಂಟರ್ ಕನೆಕ್ಷನ್ಸ್ ಇರೋದು ಬಂದ್ಬಿಟ್ಟು ಸ್ಟ್ರಾಂಗರ್ ಮಾಡುತ್ತೆ. ಸೊ musicಗೆ ಈ ಥರ ಪವರ್ ಇರಬೇಕಾದ್ರೆ ನಮ್ಮ ಬ್ರೈನಲ್ಲಿರೋ ಯಾವುದಾದ್ರೂ ಮಿಸ್ಸಿಂಗ್ ಕನೆಕ್ಷನ್ಸ್ ಇರ್ಬೋದು ಅಥವಾ ಡಿಫ್ರೆಂಟ್ ವೈರಿಂಗ್ ಇರ್ಬೋದು. ನಾವು ಬಂದ್ಬಿಟ್ಟು ನ್ಯೂರೋ ಡೈವರ್ಜೆನ್ಸ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಕೆಲವು ಸತಿ ಆ ಡಿಫ್ರೆಂಟ್ ಕನೆಕ್ಷನ್ಸ್ ಇರ್ಬೋದು ಅಥವಾ ಮಿಸ್ಸಿಂಗ್ ಕನೆಕ್ಷನ್ಸ್ ಇರ್ಬೋದು, ಆ್ಯಂಡ್ ಅದರಿಂದ ನಮಗೆ ಬಂದ್ಬಿಟ್ಟು ಕಾಗ್ನಿಷನಲ್ಲಿ ಕಷ್ಟ ಬರುತ್ತೆ. So being able to understand instructions or being able to function in an academic setting, ಮಾನಸಿಕ ಸಮಸ್ಯೆ ಇರ್ಬೋದು, ಅಥವಾ ಕೆಲವು ಸತಿ ಬಂದ್ಬಿಟ್ಟು ಸೆನ್ಸರಿ ಡಿಸ್ರೆಗ್ಯುಲೇಷನ್ ಅಂತ ಹೇಳ್ತೀವಿ, which means that ನಮ್ಮ ಎನ್ವೈರ್ನ್ಮೆಂಟಲ್ಲಿ ವಿಷುವಲ್ ಇರ್ಬೋದು ಅಥವಾ ಆಡಿಟರಿ ಇರ್ಬೋದು, ಸ್ಮೆಲ್ ಇರ್ಬೋದು. ಕೆಲವು ಮಕ್ಕಳಿಗೆ ಅಥವಾ ಕೆಲವು ನ್ಯೂರೋ ಡೈವರ್ಜೆಂಟ್ ಅಡಲ್ಟ್ಸಿಗೆ ಬಂದ್ಬಿಟ್ಟು ಅದು ತಡಿಯೋಕ್ಕಾಗಲ್ಲ ಅಥವಾ ಅದನ್ನು ಪ್ರಾಸೆಸ್ ಮಾಡೋಕ್ಕೆ ಆ ನ್ಯೂರಲ್ ಕನೆಕ್ಷನ್ಸ್ ಮಿಸ್ಸಿಂಗ್ ಇರ್ಬೋದು. So what music can help do in cases like this is that ಆ ಕನೆಕ್ಷನ್ಸ್ ಯಾವ್ದು ಬಂದ್ಬಿಟ್ಟು ಬಿಲ್ಡ್ ಮಾಡಬೇಕು, because music is processed in so many different parts of the brain, it can help in building those connections. So music ಥೆರಪಿಯಲ್ಲಿ ಬಂದ್ಬಿಟ್ಟು ಒಂದು ಆರೇಳು ಚಾಲೆಂಜ್ ಏರಿಯಾಸ್ ಅಂತ ನಾವು ಅಡ್ರೆಸ್ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ಕಾಗ್ನಿಟಿವ್ ಇರ್ಬೋದು, ಫಿಸಿಕಲ್ ಇರ್ಬೋದು, ಎಸ್ಪೆಷಲಿ ಸ್ಟ್ರೋಕ್ ಆಗಿದ್ರೆ ಅಥವಾ ಟ್ರೊಮ್ಯಾಟಿಕ್ ಬ್ರೈನ್ ಇಂಜುರಿ ಯಾರಿಗಾದರೂ ಆಗಿದ್ರೆ ಅದು ಬಂದ್ಬಿಟ್ಟು ಪರಾಲಿಸಿಸ್ ಆಗ್ಬೋದು ಅಥವಾ ಮೂವ್ಮೆಂಟ್ ಬಂದ್ಬಿಟ್ಟು ರಿಸ್ಟ್ರಿಕ್ಟ್ ಆಗ್ಬೋದು. ಸೊ ಅದ್ರಲ್ಲಿ ಹೆಲ್ಪ್ ಮಾಡ್ಬೋದು musictherapy.
ಸೆನ್ಸರಿ ರೆಗ್ಯುಲೇಷನಲ್ಲಿ ಹೆಲ್ಪ್ ಮಾಡ್ಬೋದು. ಇವಾಗ ನ್ಯೂರೋ ಡೈವರ್ಜೆಂಟ್ ಮಕ್ಕಳ ಜೊತೆ ನೀವು ನೋಡಿದ್ರೆ ಅವರಿಗೆ ಕೆಲವು ಸೆನ್ಸರಿ ಟ್ರಿಗರ್ಸ್ ಅಂತ ಇರುತ್ತೆ. ಅದು ಲೈಟ್ ಇಂದ ಬರ್ಬೋದು ಅಥವಾ ಲೌಡ್ ಆ್ಯಂಡ್ ಅನ್ಪ್ರೆಡಿಕ್ಟಬಲ್ ಸೌಂಡ್ಸ್ ಇಂದ ಬರ್ಬೋದು, ಅಥವಾ ಕೆಲವು ಸತಿ ಸ್ಮೆಲ್ ಆ್ಯಂಡ್ ಟೇಸ್ಟ್ ಇಂದಾನು ಸೆನ್ಸರಿ ಡಿಸ್ರೆಗ್ಯುಲೇಷನ್ ಬರ್ಬೋದು. ಸೊ music ಬಂದ್ಬಿಟ್ಟು helps in increasing the interaction between sensory regulation in the brain. ಇವಾಗ ಮಾನಸಿಕ ಸಮಸ್ಯೆ ಇರ್ಬೋದು. ಕೆಲವು ಸತಿ ನಮಗೆ ಅನ್ಸತ್ತೆ ದಟ್ ಯಾರಾದರೂ ಏನಾಯ್ತು ಅಂತ ಕೇಳಿದ್ರೆ ಏನಾಗಿದೆ ಅಂತ ಹೇಳಕ್ ಕಷ್ಟ, ಬಟ್ ಯಾರಾದರೂ ಒಂದು ಹಾಡು ಹಾಕಿದ್ರೆ ಆ ಫೀಲಿಂಗ್ ಬಂದ್ಬಿಟ್ಟು ನಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಅಥವಾ ರಿಲೇಟಬಿಲಿಟಿ ಇರುತ್ತೆ ನಮಗೆ. So in terms of processing, in terms of expressing, as well as in terms of understanding and accepting, music can help with emotional challenges. It can also help with behavioral and social and communication challenges. ಇವಾಗ ನಮ್ಮ ಬ್ರೈನಲ್ಲಿ ಬಂದ್ಬಿಟ್ಟು ನಾವು ಹಾಡೋವಾಗ ಯಾವ ಕನೆಕ್ಷನ್ಸ್ ಲೈಟ್ ಅಪ್ ಆಗುತ್ತೋ ಅದೇ ಥರ ನಾವು ಮಾತಾಡೋವಾಗ ಡಿಫ್ರೆಂಟ್ ಕನೆಕ್ಷನ್ಸ್ ಲೈಟ್ ಅಪ್ ಆಗುತ್ತೆ. ಸೊ ಕೆಲವು ಮಕ್ಕಳಿಗೆ ಅಥವಾ ಅಡಲ್ಟ್ಸಿಗೂ ಬಂದ್ಬಿಟ್ಟು, ಎಸ್ಪೆಷಲಿ ಜೀರಿಯಾಟ್ರಿಕ್ ಅಡಲ್ಟ್ಸ್, ಡಿಮೆನ್ಷಿಯಾ ಅಥವಾ ಆಲ್ಝೈಮರ್ಸ್, ಈವನ್ ಪಾರ್ಕಿನ್ಸನ್ಸ್ ಇರೋರಿಗೆ, ವೇರ್ ಸ್ಪೀಚ್ ಬಂದ್ಬಿಟ್ಟು ಡಿಟೀರಿಯೋರೇಟ್ ಆಗ್ತಿದೆ, ಅಲ್ಲಿ ಬಂದ್ಬಿಟ್ಟು ನಾವು ಸಿಂಗಿಂಗ್ ಯೂಸ್ ಮಾಡಿ ಸ್ಪೀಚನ್ನು ಆಕ್ಸೆಸ್ ಮಾಡ್ಬೋದು. So it can help in those communication goals. And behavior goals ಬಂದ್ಬಿಟ್ಟು usually the way I look at behavior is, behavior is a cause of a deeper issue ಅಲ್ವಾ? So that issue could be emotional, it could be physical, it could be cognitive. A lot of the times ನಾವು ಬ್ಯಾಡ್ ಬಿಹೇವಿಯರ್ ಅಥವಾ ಬಿಹೇವಿಯರ್ ಚೇಂಜ್ ಮಾಡಬೇಕು ಅಂತ ಹೇಳ್ತಿರೋವಾಗ ಆ ರೂಟ್ ಕಾಸ್ ಬಂದ್ಬಿಟ್ಟು ಬೇರೆ ಏನೋ ಇರ್ಬೋದು. So instead of just addressing the behavior, music therapy can help address that root cause. So these are some of the areas in which music can really help in bettering somebody's life. And at the end of the day, music ಬಂದ್ಬಿಟ್ಟು ಅಥವಾ ಈ ನ್ಯೂರೋ ಡೈವರ್ಜೆಂಟ್ ಮಕ್ಕಳು ನೋಡಿದ್ರೆ ಅವರಿಗೆ ಫಿಕ್ಸ್ ಮಾಡೋ ಥರ ಯಾವ ಪ್ರಾಬ್ಲಮು ಇಲ್ಲ. ಅದು ನಾವು ಅರ್ಥ ಮಾಡ್ಕೋಬೇಕು, because at the end of the day, neurotypical and neurodivergent are just two different ways in which the brain functions and works. So it's very important that ನಾವು ಮಾಡ್ತಿರೋ ಕೆಲಸ music ಥೆರಪಿಯಲ್ಲಿ ಯಾರಿಗೋ ಒಂದು ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಮಾಡ್ತಿಲ್ಲ. We are just trying to build a bridge between their world and the world that we have created around.